ಇಲ್ಲಿ ನೋಡ್ರಿ, ಈ ಥರ ಡ್ರೆಸ್ ಐತಿ. ಇದನ್ನ ನಾವು ಕಟ್ ಮಾಡ್ಕೊಂಡು ರೆಡಿ ಮಾಡಬೇಕು. ಮೆಜರ್ಮೆಂಟ್ ಅದ, ಆರ ಮೆಜರ್ಮೆಂಟ್ ತಕ್ಕಂಗೆ ಕೊಳ್ಳಿಲ್ಲ. 7 ಇಂಚ್ ಕೊಳ್ಳ ಬರ್ತಿದ್ದು, ವೈಡ್ ಡೀಪು 7 ಇಂಚ್ ಬರುತ್ತೆ. ಈಗ ಇದನ್ನ ಯಾವ ಥರ ರೆಡಿ ಮಾಡ್ಬೇಕು ಅನ್ನೋದು ತೋರಿಸ್ತೀನಿ. ಮೊದಲಿಗೆ ಕೊಳ್ಳ ಏನೈತಲ್ಲ 7 ಇಂಚ್ ಅದ, ನಮಗದು ಕಡಿಮೆ ಆಗಬೇಕು. 3 ಟಿಪ್ಸ್ ಬರ್ತಾವೆ ಇದಕ್ಕೆ. 3 ಟಿಪ್ಸ್, 3 ಥರ ಟಿಪ್ಸ್ ಏನೈತಲ್ಲ ಇದ ಒಂದು ವಿಡಿಯೋದಾಗ ಸಿಗ್ತಾವೆ ನಿಮಗೆ. ಮೊದ್ಲೇಕ ಕೊಳ್ಳ ಸಾಂದ್ ಹೆಂಗೆ ಮಾಡ್ಕೊಳ್ಳೋದು, ಎರಡನೇ ಟಿಪ್ಸು ಹಿಂಗೆ ಭುಜ ಇಳಿಲಾರ್ದಂಗೆ ಹೆಂಗೆ ಮಾಡ್ಬೇಕು ಅನ್ನೋದು, ಮೂರನೇ ಟಿಪ್ಸು ಅದನ್ನ ಕ್ಯಾನಸ್ ಹಾಕ್ಲಾರ್ದ ರೆಡಿ ಮಾಡೋದು ಹೆಂಗೆ ಅಂತಂದು. ಇವು 3 ಟಿಪ್ಸ್ ಏನೈತಿಲ್ಲ ಇದ್ರೊಳಗೆ ಬರ್ತಾವ. ನಿಮಗೆ ಇದ್ರೊಳಗೆ ಯಾವ್ದು ಟಿಪ್ಸ್ ಇಂಟ್ರೆಸ್ಟ್ ಆಗುತ್ತಾ, ಟ್ರಿಕ್ಸ್ ಇಂಟ್ರೆಸ್ಟ್ ಆಗುತ್ತಾ ಅದನ್ನು ನೀವು ರೆಡಿ ಮಾಡ್ಕೋಬೋದು. ಮೊದಲಿಗೆ ಇದು ಕೊಳ್ಳು ಅಗಲೈತಿ, ಇದನ್ನು ಹತ್ತಿ ಮಾಡ್ಕೋಬೇಕು ನಾವು. ಅದನ್ನ ಹೆಂಗೆ ಮಾಡ್ಬೇಕು ಅನ್ನೋದು ತೋರಿಸ್ತೀನಿ. ಒಂದನೇ ಟಿಪ್ಸ್ ನೋಡ್ಕೋರಿ. ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮೊದಲಿಗೆ ಟಿಪ್ಸ್ ನೋಡ್ರಿ, ಇದು ಈ ಟಿಪ್ಸ್ ಹೆಂಗೆ ಮಾಡ್ಬೇಕಂತ. 7 ಇಂಚ್ ಕೊಳ್ಳದ, ಇದನ್ನ ಸೆಂಟರ್ ಮಾಡಿಕೊಂಡು ಇದು 7 ಇಂಚ್ ಕೊಳ್ಳದ, ನಿಮಗೆ ಬೇಕಾಗಿರೋದು 5.5 ಇಂಚ್ ಬೇಕಾಗಿದೆ ಅಂತ ತಿಳ್ಕೊರಿ. 5.5ಗೆ ಅಂದ್ರೆ 2.75 ಬರುತ್ತೆ. 2.75 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಈ ಥರ ಸ್ಟಿಚ್ ಮಾಡ್ಕೊಂಬಿಡ್ರಿ. ಇದು 5.5 ಬರುತ್ತೆ ನೋಡ್ರಿ, 5.5 ಬಂತು. ಇದೇ ಥರ ನೀವು ಈ ಟಿಪ್ಸ್ನ ಫಾಲೋ ಮಾಡ್ಕೋಬೋದು. ಇದು ಅರ್ಥ ಆಗೈತೆ ಅಂತ ತಿಳ್ಕೊಂಡಿನಿ. ಈಗ ಎರಡನೇ ಟಿಪ್ಸ್ ನೋಡ್ಕೊರಿ. 7 ಇಂಚ್ ಇಲ್ಲಿಗೆ ಬರುತ್ತೆ. 7 ಇಂಚ್ ಇಲ್ಲಿಗೆ ಬರುತ್ತಲ್ಲ, ನಾವು 7 ಇಂಚ್ ಡೀಪ್ ತೆಗೆದ್ವಿ ಅಂದ್ರೆ ಅದನ್ನ ಭುಜ ಇಳಿತೈತಿ. ಅದಕ್ಕೆ ನಾವು ಏನು ಮಾಡ್ಬೇಕು, ಬ್ಯಾಕ್ ಸೈಡು ಈ ಥರ 1 ಇಂಚು ಕಡಿಮೆನ ತಕ್ಕೋಬೇಕು. ಆಲ್ಮೋಸ್ಟ್ ನೋಡ್ರಿ, ರೆಡಿಮೇಡ್ ಟಾಪ್ ಏನಿರ್ತಾವಲ್ಲ, ನೆಕ್ ಬ್ರಾಡ್ ಇರುತ್ತೆ, ಬ್ಯಾಕ್ ಸೈಡ್ ಏನೈತಿ ಕಡಿಮೆ ಇರ್ತದೆ ಕೊಳ್ಳು. ಅದು ಯಾಕಂದ್ರೆ ಎಳಿಬಾರ್ದು ಅಂತೇಳಿ ಆ ಥರ ಮಾಡಿರ್ತಾರೆ. ನಾವು ಕೂಡ ಅದೇ ಥರ ಮಾಡಬೇಕು. ಇದು ಎರಡನೇ ಟಿಪ್ಸು. ಈ ಥರ ಕಟಿಂಗ್ ಮಾಡ್ಕೋಬೇಕಿದು. ಬ್ಯಾಕ್ ನೆಕ್ 1 ಇಂಚ್ ಕಡಿಮೆನ ಕಟ್ ಮಾಡ್ಕೋಬೇಕು. ಈಗ ಮೂರನೇ ಟಿಪ್ಸ್ ಕಡೆ ಹೋಗೋಣ. ಮೂರನೇ ಟಿಪ್ಸ್ ಏನಪ್ಪಾ ಅಂತಂದ್ರೆ, ಇವನ್ನೇನು ಕಟ್ ಮಾಡ್ಕೊಂಡಿವಲ್ಲ ಕೊಳ್ಳು, ಕ್ಯಾನಸ್ ಹಾಕ್ಲಾರ್ದ ಸ್ಟಿಚಿಂಗ್ ಮಾಡೋದು. ಅದನ್ನು ತೋರಿಸ್ತೀನಿ, ನೋಡ್ಕೊಂತೋರಿ. ಈ ವಿಡಿಯೋ ಯಾರು ಸ್ಕಿಪ್ ಮಾಡಬೇಡ್ರಿ. ಸ್ಕಿಪ್ ಮಾಡಿದ್ರೆ ಒಂದು ಟಿಪ್ಸ್ ಅರ್ಥ ಆಗಲ್ಲ. ಅದಕ್ಕೆ ಏನೈತಲ್ಲ, ವಿಡಿಯೋ ಪೂರ್ತಿ ನೋಡ್ರಿ, ಅಂದ್ರೆ ಮೂರು ಟಿಪ್ಸ್ ನಿಮ್ಗೆ ಅರ್ಥ ಆಗುತ್ತೆ. ಮತ್ತು ಅದ್ರೊಳಗೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಬೋದು. ಅದಕ್ಕೆ ವಿಡಿಯೋ ಪೂರ್ತಿಯಾಗಿ ನೋಡ್ರಿ. ಈಗ ಮೂರನೇ ಟಿಪ್ಸ್ ಏನೈತಲ್ಲ, ಅದು ಮೋಸ್ಟ್ಲಿ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ವಿತೌಟ್ ಕ್ಯಾನಸ್ ನಾವು ಸ್ಟಿಚ್ ಮಾಡೋದು ಅದು. ಅದಕ್ಕೆ ಅದೊಂದು ನೋಡ್ಕೊರಿ. ಈಗ ಮೂರನೇ ಟಿಪ್ಸ್ ಒಂದು ನೋಡ್ಕೊಂಬಿಡ್ರಿ. ಮೊದ್ಲಿಗೆ ಈ ಥರ ಪಟ್ಟಿ ತೋರಿ. ಆಮೇಲೆ ಇದು ಫಸ್ಟ್ ಬ್ಯಾಕ್ ತೋಳನು.
सरकेन ना पानी नीचे इसलिए तुम्हारा।
जल्दी सरकते नहीं क्या?
पानी सब चुप।
ಇಲ್ಲಿ ಚಟ್ಕ ಹೊಡ್ಕೋರಿ ಇದು. ಇನ್ನಿದು ಬ್ಯಾಕ್ ಕೆಲಸ ಆಯಿತು. ಈಗ ಫ್ರಂಟ್ ತಗೋರಿ, ಸೆಂಟ್ರ್ ಇಟ್ಕೊಂಡು ಈ ಥರ ಫ್ರಂಟ್ ಉಲ್ಟಾ ಇಟ್ಕೋರಿ ಇದು. ಈ ಸೈಡ್ ಒಂದು ಹಾಕ್ಬೇಕಲ್ಲ ಸ್ಟಿಚ್ಚು. ಇನ್ನು ಇದನ್ನ ಕಟ್ ಮಾಡ್ಕೊಂಬಿಡ್ರಿ, ಎಕ್ಸ್ಟ್ರಾ ಇದ್ದದ್ದು ಸ್ವಲ್ಪ ಜಾಸ್ತಿನ ಬಿಡ್ರಿ, ಬಿಟ್ಟ ಕಟ್ ಮಾಡ್ರಿ ಜಾಸ್ತಿ ಬಿಟ್ಟು. ಇದನ್ನ ಈ ಥರ ಇಟ್ಕೊಂಡು ಮತ್ತೊಂದು ಸ್ಟಿಚ್ ಮಾಡ್ಕೋರಿ. ಇಲ್ಲಿ ಅಸ್ತರ್ ಕಿನಾರ ಸ್ಟಿಚ್ ಬೀಳ್ಬೇಕದು. ಇದಾದ್ಮೇಲೆ ಈ ಥರ ಇಟ್ಕೊಂಬಿಡ್ರಿ. ಈ ಥರ ಇಟ್ಕೊಂಡು ಇಲ್ಲೊಂದು ಸ್ಟಿಚ್ ಮಾಡ್ಕೊಂಬಿಡ್ರಿ.
ಫ್ರಂಟ್ ನೆಕ್ಕು ರೆಡಿ ಆಯಿತು. ಇದೇ ಥರ ನಿಮ್ಮದು ಫ್ರಂಟ್ ನೆಕ್ಕು ರೆಡಿ ಆಗಬೇಕು. ನೆಕ್ಸ್ಟ್ ಇದು ಏನೈತಲ್ಲ ಬ್ಯಾಕ್ ತೋರಿಸ್ತೀನಿ. ಶೋಲ್ಡ್ರನ್ನ ಈ ಥರ ಅಟ್ಯಾಚ್ ಮಾಡಬೇಕು. ಇದು ಬ್ಯಾಕ್ ತೋರಿಸ್ತೀನಿ ನೋಡ್ರಿ. ಸ್ಟಿಚ್ ಮಾಡಿದ್ದು ನಾನು ಆಲ್ರೆಡಿ. ಈ ಥರ ಇರುತ್ತೆ ಬ್ಯಾಕ್. ಇದನ್ನು ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕಿದು. ಈ ಥರ ಇದು ಹಿಂಗೆ ಖುಲ್ಲ ಇರುತ್ತೆ. ನಾವು ಇದನ್ನು ಈ ಥರ ಫೋಲ್ಡ್ ಮಾಡಿ ಈ ಸೈಡು ಕೂಡ ಅಷ್ಟೇ, ಈ ಸೈಡ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು. ಈ ಥರ ಸ್ಟಿಚ್ ಆದಮೇಲೆ ಹಿಂಗೆ ಹೊಳಸ್ಕೊಂಡು ಈ ಥರ ಬರ್ತದೆ. ಇದನ್ನು ಉಲ್ಟಾ ಇಟ್ಕೊಂಡು ಇಲ್ಲೂ ಕೂಡ ಸ್ಟಿಚ್ ಮಾಡಬೇಕು. ಈಗ ಇಲ್ಲಿ ಇನ್ನೊಂದು ಸ್ಟಿಚ್ ಮಾಡ್ಕೊಂಬಿಡ್ರಿ. ಆಯ್ತು ನೋಡ್ರಿ, ಮೂರು ಟಿಪ್ಸ್ನು ಅದು. ಈ ಮೂರು ಟಿಪ್ಸ್ ಇದ್ರೆ ಈ ಥರ ಡ್ರೆಸ್ ರೆಡಿ ಮಾಡೋಕ್ಕೆ ಅನುಕೂಲ ಆಗತ್ತೆ. ಅದಕ್ಕೆ ಇವು ಮೂರು ಟಿಪ್ಸ್ ಏನೈತಲ್ಲ ನೀವು ನೋಡಿಕೊಂಡು ಡ್ರೆಸ್ ರೆಡಿ ಮಾಡಿರಿ. ಇವು ಮೂರು ಟಿಪ್ಸ್ ಮತ್ತು ಟ್ರಿಕ್ಸು ನಿಮಗೆ ಅರ್ಥ ಆಗೈತೆ ಅಂತ ಅನ್ಕೊಂಡಿನಿ. ನಿಮಗೆ ಯಾವ್ದು ಚಲೋ ಅನ್ನಿಸ್ತು ಅನ್ನೋದು ಕಮೆಂಟ್ನಾಗ ಹೇಳ್ರಿ. ಹಂಗೆ ಚಾನಲ್ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ಅಂದ್ರೆ ಇಂಥವೆಲ್ಲ ಟಿಪ್ಸು ಟ್ರಿಕ್ಸು ನಾನು ನಿಮ್ಗೆ ತೋರಿಸ್ಕೊಂತ ಹೋಗ್ತೀನಿ. ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಬರ್ತಲ್ಲ, ಆಲ್ ಅಂತ ಹೊಡೆದ್ರೆ ನಿಮಗೆ ವಿಡಿಯೋ ಇಂಥವು ಟಿಪ್ಸ್ ಟ್ರಿಕ್ಸು ಮತ್ತು ಒಂದೊಂದು ಟಿಪ್ಸು ಎಲ್ಲವೂ ಬರ್ಕೊತ ಹೋಕ್ಕವ, ನೀವು ನೋಡಿಕೊಂಡು ಕಲಿಬೋದು. ಅದೇ ಥರ ಚಾನಲ್ ಶೇರ್ ಮಾಡ್ಕೊತ ಹೋಗ್ರಿ. ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ.